ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗಾಗಲೇ ನಾನು ತುಳಸಿಯ ಮದುವೆಯ ಶುಭ ಮುಹೂರ್ತ ಯಾವ ದಿವಸ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಹಿಂದಿನ ವಿಡಿಯೋದಲ್ಲಿ ತುಳಸಿಯ ಮಹಾತ್ಮೆಯನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಹಬ್ಬದ ದಿವಸ ಅಂದರೆ ತುಳಸಿ ಮದುವೆ ದಿವಸ ನಾವು ಮರೆತು ಅಪ್ಪಿ ತಪ್ಪಿಯೂ ಈ ಒಂದು ವಸ್ತುವನ್ನು ತುಳಸಿ ಗಿಡಕ್ಕೆ ಅರ್ಪಿಸಬಾರ್ದು. ಅದೇನಂತ ಅಂದರೆ, ಮಹಾವಿಷ್ಣುವನ್ನು ಮದುವೆ ಆಗೋದಕ್ಕೆ ತುಳಸಿ ಮದುಮಗಳಂತೆ ರೆಡಿಯಾದಾಗ ಆ ಒಂದು ಸಂದರ್ಭದಲ್ಲಿ, ಅಂದರೆ ತುಳಸಿ ಮದುವೆ ಮಾಡುವ ದಿವಸ ಮಂಗಳವಾರ ಮತ್ತು ಬುಧವಾರ ಎರಡರಲ್ಲಿ ಒಂದು ದಿವಸ ನಾವು ಯಾವ ದಿವಸ ಆದರೂ ಮಾಡ್ಬೋದು. ಮಂಗಳವಾರ ಸಾಯಂಕಾಲನಾದರೂ ಮಾಡ್ಬೋದು, ಬುಧವಾರ ಬೆಳಗ್ಗೆನಾದರೂ ಮಾಡ್ಬೋದು. ಆ ಒಂದು ಸಂದರ್ಭದಲ್ಲಿ ಅಪ್ಪಿ ತಪ್ಪಿಯೂ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬಾರ್ದು. ಯಾಕಂದರೆ ತುಳಸಿ ಮದುವೆ ಆಗೋ ದಿವಸ ಉಪವಾಸ ಇರ್ತಾಳೆ. ಹಾಗಾಗಿ ಅಪ್ಪಿ ತಪ್ಪಿಯೂ ಈ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸೋದ್ರಿಂದ ನಾವು ಮಾಡಿದಂಥ ಪೂಜಾ ಫಲ ನಮಗೆ ಸಿಗೋದಿಲ್ಲ. ಅಷ್ಟೇ ಅಲ್ಲದೆ ಈ ರೀತಿಯಾಗಿ ಅಪ್ಪಿ ತಪ್ಪಿ ನಮಗೆ ಗೊತ್ತಿಲ್ಲದೆ ನಾವು ನೀರನ್ನು ಅರ್ಪಿಸಿದರೆ ನಮಗೆ ಕಷ್ಟ ಅನ್ನೋದು ಬೆನ್ನತ್ತುತ್ತದೆ. ಯಾವ ರೀತಿಯಾಗಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಯಾರು ಈ ಒಂದು ತಪ್ಪನ್ನು ಮಾಡಬೇಡಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಾಳಿನ ವಿಡಿಯೋದಲ್ಲಿ ತುಳಸಿ ಗಿಡದ ಪೂಜಾ ವಿಧಾನದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.